ನನ್ನ ಉಸಿರಿನಲ್ಲಿ ಉಸಿರಾಕಿದ್ದ ಮೈಲಾರಿ ಈಗ ಎಲ್ಲಿದ್ದಾನೋ ಏನು? ಅವನ ಬಾಳಿನಲ್ಲಿ ಆಟ ಆಡಿದ ನನ್ನನ್ನ ಆ ದೇವರು ಯಾವತ್ತೂ ಕ್ಷಮಿಸೋದಿಲ್ಲ, ಯಾವತ್ತೂ ಕ್ಷಮಿಸೋದಿಲ್ಲ. ಮೈಲಾರಿ, ಆದ ತಪ್ಪನ್ನ ನಿನ್ನೆದುರಿಗೆ ಹೇಳಬೇಕು ಅಂತ ಹಠ ಹಿಡಿದಿದೆ ಈ ನನ್ನ ಹೃದಯ. ಮೈಲಾರಿ, ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಮೈಲಾರಿ, ಕ್ಷಮಿಸ್ಬಿಡು.
ಗೀತಾ, ಗೀತಾ,
ಬನ್ನಿ, ಏನಾಯ್ತು?
ನೋಡು ಗೀತಾ, ನಿನಗೆ ಏನ್ ತಂದಿದ್ದೇನೆ ಅಂತ.
ಓ, ಸೀರೆನಾ? ಅಕ್ಕನಿಗೆ ತುಂಬಾ ಚೆನ್ನಾಗಾಗತ್ತೆ ಬಿಡಿ.
ಅಯ್ಯೋ, ಅದು ಅಕ್ಕನಿಗಲ್ಲ ಕಣೆ, ನಿನಗೆ ತಂದಿದ್ದೇನೆ. ಮದುವೆ ಆದಾಗಿಂದ ನಿನಗೋಸ್ಕರ ಏನೂ ಕೊಟ್ಟಿಲ್ಲಲ್ಲ, ಅದಕ್ಕೆ ಸೀರೆ ತಂದಿದ್ದೇನೆ.
ಹ್ಮ್, ಯಾರು ಹೇಳಿದ್ದು ಏನು ಕೊಟ್ಟಿಲ್ಲ ಅಂತ? ಮದುವೆಗೆ ಮೊದಲೇ ಅಂತ ಉಡುಗೊರೆಯನ್ನೇ ಕೊಟ್ಟಿದ್ದು ಎಷ್ಟು ಬೇಗ ಮರೆತು ಬಿಟ್ರ? ಒಂದು ಗಂಡು ಹೆಣ್ಣಿಗೆ ಕೊಡೋ ಉಡುಗೊರೆಯನ್ನ ಪ್ರೀತಿಯಿಂದ ಕೊಡಬೇಕೇ ವಿನಃ ನಿನ್ನ ಹಾಗೆ ಮೋಸದಿಂದಲ್ಲ.
ಗೀತಾ, ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ಅದೊಂದು ಕೆಟ್ಟ ಗಳಿಗೆ ಆಕಸ್ಮಿಕವಾಗಿ ನಡೆದು ಹೋಗಿ ಬಿಟ್ಟಿದೆ. ಆದರೆ ಈಗ ಅದನ್ನು ನೆನೆಸಿಕೊಂಡು ಕೊರಗುವುದು ಬೇಡ. ಅದರಲ್ಲಿ ನಿನಗೂ ಸುಖ ಇಲ್ಲ, ನನಗೂ ಸುಖವಿಲ್ಲ.
ಅದು ನನಗೆ ಗೊತ್ತು. ಯಾಕಂದ್ರೆ ಇದರಲ್ಲಿ ಸುಖ ನಿನಗಿದೆ ವಿನಃ ನನಗಲ್ಲ. ನೀವು ನನ್ನ ದೇಹವನ್ನ ಕದ್ದಿದ್ದೀರಿ ಹೊರತು ನನ್ನ ಮನಸ್ಸನ್ನಲ್ಲ. ಒಂದು ವೇಳೆ ಅದನ್ನ ಗೆದ್ದೇ ಗೆಲ್ಲುತ್ತೇನೆಂದು ನಿಮ್ಮ ಮನಸ್ಸಿನಲ್ಲಿದ್ರೆ ದಯವಿಟ್ಟು ಅದನ್ನ ಬಿಟ್ಟಾಕಿ. ಯಾಕಂದ್ರೆ ಅದು ನನ್ನ ಹತ್ರ ಇಲ್ಲ.
ಹಾ, ನನಗೆ ಗೊತ್ತು ಗೀತಾ, ನಿನಗೆ ಮನಸ್ಸಿಲ್ಲದ ಮದುವೆ ಮಾಡಿಕೊಂಡಿದ್ದು ನನಗೆ ಗೊತ್ತು. ಆದರೆ ಏನು ಮಾಡೋದು, ನಿನ್ನ ಮದುವೆ ಆಗದೆ ಆ ವಿಧಿನೇ ಇರಲಿಲ್ಲ ಏನೋ. ಅದಕ್ಕೆ ನೀನು ಈ ಥರ ಮಾಡುವುದು ತಪ್ಪು ಗೀತಾ, ತಪ್ಪು.
ಹಾಗಾದ್ರೆ ನೀವು ಮಾಡಿದ್ದು ತಪ್ಪಲ್ವಾ? ನನ್ನ ಆಸೆ ಆಕಾಂಕ್ಷೆಗಳನ್ನ ಒಂದೇ ಒಂದು ಕ್ಷಣದಲ್ಲಿ ಹಾಳು ಮಾಡಿಬಿಟ್ರಲ್ಲ, ಅದು ತಪ್ಪಲ್ವಾ? ನನ್ನೆದೆ ಗುಂಡಿಗೆ ಎಣ್ಣೆ ಸೀಡಿ ನನ್ನ ಹೃದಯವನ್ನೇ ಕಿತ್ತೆಸೆದು ಕೊರಗಿ ಕೊರಗಿ ಸಾಯೋ ಹಾಗೆ ಮಾಡಿದ್ದು ತಪ್ಪಲ್ವಾ? ಹೇಳಿ, ಏಕೆ ಮೌನವಾಗಿ ಬಿಟ್ರಿ? ನೀವು ಮಾಡಿದ್ದು ಸರಿನಾ?
ನಾನು ಮಾಡಿದ್ದು ತಪ್ಪು ಗೀತಾ, ಆದರೆ ಆ ಮಾಡಿದ ತಪ್ಪು ನನಗೆ ಅರಿವಾಗಿದೆ. ಈಗ ಅದನ್ನು ನೋಡಿ ಇರುವುದು ಸಾಧ್ಯವಿಲ್ಲ.
ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನನಗಾದ ನೋವುಗಳನ್ನು ಮರೆತು ಯಾವತ್ತು ನಾನು ನಿಮ್ಮನ್ನ ಕ್ಷಮಿಸ್ತೀನೋ ಆವತ್ತು ನಾನು ನಿಮ್ಮ ಹೆಂಡತಿ. ಅಲ್ಲಿಯವರೆಗೂ ಹೊರಗಿನವರಿಗೆ ಮಾತ್ರ ನಾವು ಗಂಡ ಹೆಂಡತಿ, ನೆನಪಿನಲ್ಲಿಟ್ಕೊಳ್ಳಿ.
ಬೇಡ ಗೀತಾ, ಬೇಡ, ಇಂಥ ಘೋರವಾದ ಶಿಕ್ಷೆಯನ್ನು ಕೊಡಬೇಡ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಗೀತಾ, ಏನಮ್ಮ ಏನೋ ಗಲಾಟೆ ಮಾಡ್ತಿರೋ ಹಾಗಿದೆ, ಏನಾಯ್ತಮ್ಮ?
ಏನಿಲ್ಲ ಅಕ್ಕ, ಇವರು ನನಗೊಂದು ಸೀರೆ ತಂದಿದ್ದಾರೆ, ಅದು ನನಗೆ ಬೇಡ ಅಂತ ಜಗಳ ಮಾಡ್ತಿದ್ದೆ ಅಷ್ಟೇ.
ಗೀತಾ, ಇದು ತಪ್ಪಲ್ವಾ? ಗಂಡ ಪ್ರೀತಿಯಿಂದ ಸೀರೆ ತಂದುಕೊಟ್ರೆ ಅದನ್ನು ನಗುನಗುತ್ತಾ ಸ್ವೀಕಾರ ಮಾಡೋದನ್ ಬಿಟ್ಟು ಈ ರೀತಿ ಜಗಳ ಮಾಡೋದು ಸರಿಯೇನಮ್ಮ?
ಅಕ್ಕ, ಇವರು ನನ್ನನ್ನು ಮದುವೆಯಾಗಿದ್ದಾರೆ, ಅದಕ್ಕೆ ಇವಾಗ ನನಗೊಂದು ಸೀರೆ ಕೊಡಿಸ್ತಾ ಇದ್ದಾರೆ. ಯಾಕೆ ಇದಕ್ಕಿಂತ ಮುಂಚೆ ನಾನು ಸೀರೆನೇ ಉಡ್ತಿರ್ಲಿಲ್ವಾ? ಅಥವಾ ನನ್ನ ತಂದೆ ತಾಯಿಗಳು ಕೊಡಿಸ್ತಾ ಇರ್ಲಿಲ್ವಾ?
ಗೀತಾ, ಸೀರೆ ಬಗ್ಗೆ ಹಾಗೆಲ್ಲ ಕೇವಲವಾಗಿ ಮಾತನಾಡಬೇಡಮ್ಮ. ಒಂದ ಹೆಣ್ಣಿನ ಮಾನ ಮರ್ಯಾದೆ ಶೀಲವನ್ನು ಕಾಪಾಡೋ ವಜ್ರ ಕವಚ ಈ ಸೀರೆ. ನಿನ್ನ ತಂದೆ ತಾಯಿ ಕೊಡಿಸೋ ಸೀರೆ ನಿನ್ನ ಮದುವೆ ಆಗುವವರೆಗೂ, ನಿನ್ನ ಗಂಡ ಕೊಡಿಸೋ ಸೀರೆ ನಿನ್ನ ಜನ್ಮ ಇರೋವರೆಗೂ, ಈ ಭೂಮಿ ಋಣ ಮುಗಿಯುವವರೆಗೂ.
ಅಕ್ಕ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈ ಸೀರೆನ ನಾನು ಖಂಡಿತ ಉಟ್ಕೊಳ್ತೀನಿ. ಆದ್ರೆ
ಆದ್ರೆ ಅಂದ್ರೆ ಏನಮ್ಮ?
ಈ ಸೀರೆಯನ್ನೆಲ್ಲ ಅವರು ಸ್ವಂತ ದುಡಿಮೆಯಲ್ಲಿ ದುಡಿದು ಅದೇ ಹಣದಿಂದ ಯಾವತ್ತೊಂದು ಸೀರೆನ ತರ್ತಾರೋ ಆವತ್ತು ಉಟ್ಕೊಳ್ತೀನಿ.
ಅಂದ್ರೆ ಏನಮ್ಮ ನಿನ್ ಮಾತಿನ ಅರ್ಥ?
ಅಕ್ಕ, ಎಷ್ಟು ದಿವಸ ಇವರು ಅವರನ್ನ ದುಡಿದ ದುಡಿಮೆಯಲ್ಲೇ ಬದುಕ್ತಾ ಇದ್ದಾರೆ. ಇನ್ನು ಮೇಲಾದ್ರೂ ಸ್ವಲ್ಪ ಜವಾಬ್ದಾರಿ ಬರಲಿ ಅಂತ ಹೇಳ್ದೆ. ಅಕ್ಕ, ನನ್ನ ಮಾತು ನಿಮಗೆ ನೋವು ತಂದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ನೋಡಿದೇನೋ ಕೋತಿ ಅಂತವನೇ, ಅವಳು ಆಡೋ ಮಾತೇ ಗೊತ್ತಾಗುತ್ತೆ ಅವಳ ಮನಸ್ಸು ಗುಣ ಎಂಥದ್ದು ಅಂತ. ಹೋಗಿ ಹೋಗಿ ಅಂತ ಹುಡುಗಿಗೆ ಈ ರೀತಿ ಮೋಸ ಮಾಡೋದಕ್ಕೆ ನಿನಗೆ ಮನಸ್ಸಾದ್ರೆ ಹೇಗೋ ಬಂತು?
ಅತ್ತಿಗೆ, ನಾನು ಬೇಕು ಅಂತ ಏನು ಮಾಡಲಿಲ್ಲ.
ಇರ್ಲಿ ಬಿಡು, ಇನ್ಮೇಲೆ ನೀನು ಯಾವ್ದಾದ್ರೂ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರಿಕೋ. ನಿನ್ನ ಸ್ವಂತ ದುಡಿಮೆಯಲ್ಲಿ ಅವಳನ್ನು ಚೆನ್ನಾಗಿ ನೋಡಿಕೋ.
ಆಗಲಿ
ಅವಾಗ್ಲಾದ್ರೂ ಅವಳಿಗೆ ನಿನ್ನ ಮೇಲಿನ ಕೋಪ ಹೋಗಿ ನೀನು ಮಾಡಿದ ತಪ್ಪನ್ನು ಖಂಡಿತವಾಗ್ಲೂ ಕ್ಷಮಿಸುತ್ತಾಳೆ. ಆ ನಂಬಿಕೆ ನನಗಿದೆ.
ಆಗಲಿ ಅತ್ತಿಗೆ, ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡುತ್ತೇನೆ.
ಜಾನಕಿ, ಜಾನಕಿ, ಯಾರನ್ನು ಕರೆದುಕೊಂಡು ಬಂದನು ನೋಡು.
ಮೈಲಾರಿ, ಚೆನ್ನಾಗಿದ್ದೀನಪ್ಪ. ಯಾಕೋ ಯಾಕೋ ನಿನ್ಗಿಷ್ಟೊಂದು ಹಠ? ಆ ಕೆಟ್ಟ ರಾಜಕೀಯ ವ್ಯಕ್ತಿಗಳ ಸಹವಾಸ ಬೇಡ ಅಂತ ನಾನು ಎಷ್ಟೇ ಹೇಳಿದ್ರು ಕೂಡ ಕೊನೆಗೆ ನಿನ್ನ ಹಠವನ್ನೇ ಸಾಧಿಸಿಬಿಟ್ಟಿಯಲ್ಲಪ್ಪ.
ಅತ್ತಿಗೆ, ನಾ ಆ ಗೌಡನ ಜೊತೆಗೆ ಗುಲಾಮಗಿರಿಗೆ ಹೆದರಿ ನಮ್ಮ ಆಸ್ತಿಯನ್ನು ಕೊಡುವುದಿಲ್ಲ ಅಂತ ಹೇಳಿದ್ದು ತಪ್ಪಾಯ್ತೇನ ಅತ್ತಿಗೆ? ತಪ್ಪು ಅನ್ನುವುದಾದರೆ ಈಗ ಅಣ್ಣ ಮಾಡಿದ್ದು ತಪ್ಪಲ್ಲವೇ?
ಏನು, ನಿಮ್ಮ ಅಣ್ಣನವರು ತಪ್ಪು ಮಾಡಿದಾರಾ?
ಅದೇ ಅತ್ತಿಗೆ, ನಮ್ಮ ಮದುವೆ ವಿಷಯ ಇರ್ಬೋದು.
ಛೇ ಛೇ ಛೇ, ಅದಲ್ಲ ಅತ್ತಿಗೆ. ಸಂಗಮೇಶ, ನೀನು ಅದ ಏನೋ ಅರ್ಜೆಂಟಾಗಿ ಹೇಳಿದೆಯಲ್ಲಪ್ಪ. ಅಣ್ಣ ಮದುವೆಗಾಗಿ ಮಾಡಿದ್ದು ತಪ್ಪಲ್ಲ ಅತ್ತಿಗೆ, ತಪ್ಪಲ್ಲ. ದೇವರಂತ ನನ್ನ ಅಣ್ಣ ಅತ್ತಿಗೆಗೆ ಮದುವೆ ಮಾಡಿದ್ದು ತುಂಬಾ ಒಳ್ಳೆಯದನ್ನೇ ಆಗಿದೆ.
ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಣ್ಣ. ಏನೂ ಇಲ್ಲದೆ ಹಾಗೆ ಅರ್ಜೆಂಟಲ್ಲಿ ನಡೆದು ಹೋಗಿಬಿಡ್ತು. ಎಲ್ಲ ಆ ವಿಧಿಯ ಬರಹ.
ಹೋಗಲಿ ಬಿಡು ಸಂಗಮೇಶ್, ಅದಕ್ಕೇಕೆ ವ್ಯಥೆ ಪಟ್ಟುಕೊಳ್ಳುತ್ತೀಯ? ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗಿದೆ.
ಮತ್ತೆ ನಿಮ್ಮ ಅಣ್ಣನವರು ತಪ್ಪು ಮಾಡಿದಾರ ಅಂತ ಯಾವ ವಿಷಯಕ್ಕೆ ಹೇಳಿದ್ಯಪ್ಪ?
ಅತ್ತಿಗೆಮ್ಮ, ನಾನು ಯಾವುದು ಉಳಿಸಿಕೊಳ್ಳಬೇಕೆಂದಿದ್ದನೋ ಅದು ತಿಳಿಯದೆ ಹೋಯಿತು. ಆಸ್ತಿಯನ್ನು ಮಾರಿ ನನ್ನ ಜೈಲಿನಿಂದ ಬಿಡಿಸಿಕೊಂಡು ಬಂದಿದ್ದಾನೆ ನಮ್ಮಣ್ಣ.
ಮೈಲಾರಿ, ಏನಪ್ಪ ಹೇಳುತ್ತಿರುವೆ ನೀನು?
ಹೌದು ಅತ್ತಿಗೆ, ಕಿಪ್ ನೀನೇ ಕೇಳಬೇಕಾದ್ರೆ ಅಣ್ಣನನ್ನು.
ಏನ್ರಿ ಮೈಲಾರಿ ಹೇಳೋ ಮಾತು ನಿಜಾನಾ? ಹೇಳ್ರಿ, ಯಾಕೆ ಮೌನವಾಗಿದ್ದೀರಾ?
ಹೌದು ಹೌದು ಜಾನಕಿ, ಅವ್ರು ಹೇಳಿದ್ರು ಮಾತನುಜ.
ಯಾಕಣ್ಣ ಹೀಗೆ ಮಾಡಿದೆ? ಅವನನ್ನು ಹಿಡಿದು ಸಹ ಮನೆ ಬಿಟ್ಟು ಆಚೆ ಇಟ್ಟಿದಲ್ಲ ಇದು. ಯಾಕಣ್ಣ ಹೀಗೆಲ್ಲ ಮಾಡಿದೆ?
ಯಾಕ್ರಿ ಯಾಕೆ ನಾವು ಬದುಕುವುದಕ್ಕಿರೋ ಆಸ್ತಿಯನ್ನು ಬೇರೆಯವ್ರಿಗೆ ಮಾರಿ ಬಂದಿದ್ದೀರಲ್ಲ, ಮುಂದೆ ನಾವು ಬದುಕುವುದಾದ್ರೆ ಹೇಗೆ?
ಜಾನಕಿ, ಏನು ತಿಳಿಯದೆ ಈ ಈ ರೀತಿ ಮಾತನಾಡಬೇಡ. ಒಂದು ವೇಳೆ ನನ್ನ ಆಸ್ತಿ ಮಾರ್ಲಿಕ್ಕಂದರ ನನ್ನ ತಮ್ಮ ಮೈಲಾರಿ ತಿರುಗಿ ಹೊಳ್ಳಿ ಬರ್ತಿದ್ಯಲ್ಲ. ಅವ ಬದುಕಿದ್ದರೆ ಅಂತ ಆಸ್ತಿ ಹತ್ತು ಹತ್ತು ಪಟ್ಟು ಗಳಿಸಬಹುದು. ಇದು ನಿನಗೇನು ತಪ್ಪು ಅನಿಸಿದರೆ ನೀವು ಎಲ್ಲಾರು ನನ್ನನ್ನು ದಯವಿಟ್ಟು ಕ್ಷಮಿಸಿ ಬಿಡ್ರು.
ಹೋಗ್ಲಿ ಬಿಡಪ್ಪ, ನೀನು ತಿರುಗಿ ಬಂದಿಲ್ಲ, ಅದೇ ನಮಗೆ ದೊಡ್ಡ ಆಸ್ತಿ. ಅದೇ ಹಣವನ್ನು ತೆಗೆದುಕೊಂಡು ಬೇರೆ ಎಲ್ಲಾದರೂ ಹೊಲವನ್ನು ತೆಗೆದುಕೊಂಡ್ರೆ ಆಯ್ತು. ಆದ್ರೆ ಆ ಕೆಟ್ಟ ರಾಜಕೀಯ ವ್ಯಕ್ತಿಗಳ ಸಹವಾಸ ನಮಗೆ ಬೇಡವೇ ಬೇಡ. ಮೈಲಾರಿ, ನೀನು ಇಲ್ಲಿ ನಿಂತ್ಕೋ, ಒಳಗಡೆ ಸಂಗಮೇಶನ ಹೆಂಡತಿದ್ದಾಳೆ, ಅವಳಿಗೆ ಆರತಿ ಮಾಡಲು ಹೇಳುತ್ತೇನೆ.
ಹಾ, ಸ್ವಲ್ಪ ಕೆಲಸ ಇದೆ ಅತ್ತಿಗೆ, ಆದಷ್ಟು ಬೇಗನೆ ಕರ್ಕೊಂಡು ಬನ್ನಿ.
ಆಯ್ತಪ್ಪ.
ಅತ್ತಿಗೆ ಬೇಗನೆ ಕರ್ಕೊಂಡು ಬನ್ನಿ.
ಹಾ, ಸ್ವಲ್ಪ ಈಚೆ ತಿರುಗಿ ಆರತಿ ಮಾಡ್ತೇನೆ.
ಗೀತಾ, ನೀನು ಇಲ್ಲಿ?
ಮೈಲಾರಿ, ನೀನು?
ನಾನೇ ಗೀತಾ, ನಿನ್ನ ಮೈಲಾರಿ ನಾನೇ. ಗೀತಾ, ಏನಿನೆಲ್ಲ?
ಅಯ್ಯೋ ವಿಧಿ, ತಪ್ಪು ಮಾಡ್ಬಿಟ್ಟೆ ನಾನು, ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ನ ಜೀವನದಲ್ಲಿ ಯಾವುದಾಗಬಾರ್ದು ಅಂತ ನಾನು ಅನ್ಕೊಂಡಿದ್ನು, ಅದೆಲ್ಲವೂ ಆಗೋಯ್ತು ಮೈಲಾರಿ, ಆಗೋಯ್ತು. ಈ ನತದೃಷ್ಟ ಪಾಪಿಯನ್ನ ಕ್ಷಮಿಸ್ಬಿಡು ಮೈಲಾರಿ, ಕ್ಷಮಿಸ್ಬಿಡು.
ಏಯ್, ಹುಚ್ಚುಚ್ಚಾಗಿ ಮಾತನಾಡಬೇಡ ಗೀತಾ. ನನ್ನಿಂದ ನಿನ್ನ ಬಿಟ್ಟು ಇರಲು ಸಾಧ್ಯವಿಲ್ಲ. ನಾನು ಸತ್ತು ಹೋಗಿ ಬಿಡುತ್ತೇನೆ ಗೀತಾ, ಸತ್ತು ಹೋಗಿ ಬಿಡುತ್ತೇನೆ.
ನೋಡಿ, ದಯವಿಟ್ಟು ನನ್ನ ಮಾತು ಕೇಳಿ. ಅದೇನಾಯ್ತು ಅಂದ್ರೆ,
ಹುಚ್ಚು ಹೆಣ್ಣೆ, ಸರಿ ಆಚೆ. ಹೊಲಸು ನಾಯಿಯಂತೆ ಮಾತನಾಡಬೇಡ, ಸರಿ ಆಚೆ.
ಗೀತಾ, ಹಾ ಅಕ್ಕ, ಆಯ್ತೇನಮ್ಮ?
ಆಯ್ತಕ್ಕ,
ಮೈಲಾರಿ, ಇವಳು ಸಂಗಮೇಶನ ಹೆಂಡತಿ, ತುಂಬಾ ಒಳ್ಳೆ ಹುಡುಗಿ.
ಹಾ, ನಮಸ್ಕಾರ.
ನೋಡಮ್ಮ, ಇವನು ಮೈಲಾರಿ ಅಂತ, ನಿನ್ನ ಗಂಡನ ಅಣ್ಣ, ಅಂದ್ರೆ ನಿನಗೆ ಭಾವ.
ನಮಸ್ಕಾರ.
ಸರಿ, ತುಂಬಾ ಹೊತ್ತಾಯ್ತು, ಎಲ್ರೂ ಸೇರಿ ಊಟ ಮಾಡೋಣ ಬನ್ನಿ.